ಸ್ನೇಹ ಸಂಬಂಧ ಇರೋದು ಪ್ರೀತಿಸೋಕೆ, ವಸ್ತುಗಳಿರೋದು ಬಳಸೋಕೆ. ದಯವಿಟ್ಟು ಅದನ್ನ ಅದಲು ಬದಲು ಮಾಡಬೇಡಿ.
ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು 1996ರ ಮೇ 25ನೇ ತಾರೀಕು. ಪಶ್ಚಿಮ ಘಟ್ಟದ ತಪ್ಪಲಿನ ಸುಂದರ ಗ್ರಾಮ ಶೋಕ ಸಾಗರದಲ್ಲಿ ಮುಳುಗಿತ್ತು. ತನ್ನೂರಿನ ದೇವರ ಪ್ರೀತಿಯ ಮೀನುಗಳು ಎಂದು ಕರೆಯಲ್ಪಡ್ತಿದ್ದ ಕಪಿಲಾ ನದಿಯ ಮೀನುಗಳು ಒದ್ದಾಡಿ ಪ್ರಾಣವನ್ನು ಬಿಟ್ಟಿದ್ವು. ಲಕ್ಷಾಂತರ ಮೀನುಗಳ ಮಾರಣ ಹೋಮ ಇಡೀ ಗ್ರಾಮವನ್ನೇ ಗರ ಬಡಿದಂತೆ ಮಾಡಿತ್ತು. ಅಂದಿನ ದಿನ ರಾತ್ರಿ ದುಷ್ಕರ್ಮಿಗಳು ಎಂಡೋಸಲ್ಫಾನ್ ವಿಷ ಹಾಕಿ ಲಕ್ಷಾಂತರ ಮೀನುಗಳು ಸತ್ತು ಬಿದ್ದಿದ್ವು. ಬೆಳಗಿನ ವೇಳೆಗೆ ಆ ಕ್ಷೇತ್ರದ ಅರ್ಚಕರು ಬಂದು ನೋಡಿದಾಗ ಇಡೀ ಕಪಿಲಾ ದೇವರ ಗುಂಡಿಯಲ್ಲಿ ಲಕ್ಷಾಂತರ ಮೀನುಗಳ ಮಾರಣ ಹೋಮ ನಡೆದದ್ದು ಬೆಳಕಿಗೆ ಬಂತು. ಇಡೀ ಗ್ರಾಮಸ್ಥರನ್ನ ಶೋಕ ಸಾಗರದಲ್ಲೇ ಮುಳುಗುವಂತೆ ಮಾಡ್ತು ಈ ಘಟನೆ. 1922ರಲ್ಲೇ ಈ ದೇವಸ್ಥಾನದ 2 ಕಿಲೋಮೀಟರ್ ಸುತ್ತಮುತ್ತ ಮೀನುಗಾರಿಕೆಯನ್ನ ನಿಷೇಧ ಮಾಡಿ ಬ್ರಿಟಿಷ್ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಹಾಗಾಗಿ ದೇವರ ಭಯ ಭಕ್ತಿಯಿಂದ ಮೀನುಗಾರಿಕಾ ನಿಷೇಧದಿಂದ ಲಕ್ಷಾಂತರ ಮೀನುಗಳು ದೇವಸ್ಥಾನದ ಬಳಿಯ ದೇವರ ಗುಂಡಿಯಲ್ಲಿದ್ವು. ಈ ಕರಾಳ ದಿನ ನಡೆಯುವ 3 ದಿನ ಹಿಂದೆ 3 ಜನ ಬೇರೆ ಊರಿನ ಯುವಕರು ದೇವರ ಗುಂಡಿಯ ಪಕ್ಕದಲ್ಲೇ ಗಾಳ ಹಾಕಿ ಮೀನನ್ನ ಹಿಡಿತಿದ್ರು. ಈ ವಿಚಾರ ಗ್ರಾಮಸ್ಥರಿಗೆ ಗೊತ್ತಾಗಿ ಹಿಗ್ಗಾಮುಗ್ಗ ಹೊಡೆದು ಯುವಕರನ್ನ ಪೊಲೀಸರಿಗೆ ಒಪ್ಪಿಸ್ತಾರೆ. ಇದೇ ದ್ವೇಷದಲ್ಲಿ ದೇವರ ಗುಂಡಿಗೆ ಎಂಡೋಸಲ್ಫಾನ್ ವಿಷ ಹಾಕಿ ಲಕ್ಷಾಂತರ ದೇವರ ಮೀನುಗಳು ನರಳಿ ಸಾವನ್ನಪ್ಪಿದ್ವು. ನದಿ ದಂಡೆಯಲ್ಲಿ ಲಕ್ಷಾಂತರ ಸತ್ತ ಮೀನುಗಳ ರಾಶಿ ಹಾಕಲಾಗಿತ್ತು. ಸುಮಾರು 15 ಲೋಡ್ನಷ್ಟು ಸತ್ತ ಮೀನುಗಳಿದ್ವು. ಸುಮಾರು 4 ಕಿಲೋಮೀಟರ್ ನದಿಯುದ್ದಕ್ಕೂ ಮೀನುಗಳ ರಾಶಿ ಕಂಡು ಬಂದಿತ್ತು. ಈ ಎಲ್ಲ ಘಟನೆಯಾಗಿ ಇಂದಿಗೆ 28 ವರ್ಷಗಳಾದರೂ ಗ್ರಾಮಸ್ಥರು ಆ ಕರಾಳ ನೆನಪನ್ನ ಇಂದಿಗೂ ಮರೆತಿಲ್ಲ.
ಮತ್ಸ್ಯ ದುರಂತದಲ್ಲಿ ಮಡಿದ ಮೀನುಗಳಿಗೆ ಗ್ರಾಮಸ್ಥರು ಮತ್ಸ್ಯ ಸ್ಮಾರಕವನ್ನ ಮಾಡಿದ್ದಾರೆ. ಪ್ರತಿ ವರ್ಷ ಮೇ 25ರಂದು ವಿಶೇಷ ಪೂಜೆಯನ್ನ ಮಾಡಲಾಗುತ್ತೆ. ಅಲ್ಲದೆ ಮತ್ಸ್ಯ ಸಂರಕ್ಷಣಾ ಸಮಿತಿಯನ್ನ ಗ್ರಾಮಸ್ಥರೇ ಮಾಡಿದ್ದಾರೆ. 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮೀನುಗಾರಿಕೆಯನ್ನ ನಿಷೇಧಿಸಲಾಗಿದ್ದು, ಇದೀಗ ದೇವರ ಗುಂಡಿಯಲ್ಲಿ ಮೀನುಗಳ ಕಲರವ ಕಾಣ್ತಿದೆ. ಮತ್ತೊಂದು ಸೋಜಿಗವೆಂದ್ರೆ ಈ ದೇವರ ಗುಂಡಿಗೆ ವಿಷ ಬೆರೆಸಿದವರ ಸಂಸಾರವೇ ಇಂದಿಗೆ ಸರ್ವನಾಶ ಕಂಡಿದೆ. ಬದುಕುಳಿದವರು ಇನ್ನಿಲ್ಲದ ಕಾಯಿಲೆ, ಚರ್ಮವ್ಯಾಧಿಗೆ ಸಿಲುಕಿದ್ದಾರೆ. ಅಲ್ಲದೆ ಇಂದಿಗೂ ಅವರ ಕುಟುಂಬ ಇನ್ನಿಲ್ಲದ ನರಕ ಯಾತನೆಯನ್ನ ಅನುಭವಿಸುತ್ತಿದೆ. ಆ ಕುಟುಂಬವನ್ನ ಗ್ರಾಮಸ್ಥರು ಬಹಿಷ್ಕಾರ ಹಾಕಿದ್ದಾರೆ. ಆ ದೇವರ ಮೀನುಗಳ ಶಾಪವೇ ಅದಕ್ಕೆ ಕಾರಣ ಎಂದು ಗ್ರಾಮಸ್ಥರು ಹಾಗೂ ಭಕ್ತರು ನಂಬಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಸ್ಥಳ, ಆ ಪುಣ್ಯಕ್ಷೇತ್ರದ ಇತಿಹಾಸ ಹಾಗೂ ಹಿನ್ನೆಲೆ ಎಂಥದ್ದು, ಆ ಕ್ಷೇತ್ರ ಇರೋದಾದ್ರೂ ಎಲ್ಲಿ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಪುಣ್ಯಕ್ಷೇತ್ರವಿರೋದು Dakshina Kannada ಜಿಲ್ಲೆಯಲ್ಲಿ. ಸುಂದರ ಪ್ರಾಕೃತಿಕ ರಮಣೀಯ ಪಶ್ಚಿಮ ಘಟ್ಟಗಳ ನಡುವೆ ಪಸರಿಸಿದ ತುಳುನಾಡು ಸಾವಿರಾರು ದೈವ ದೇವತೆಗಳ ಪುಣ್ಯದ ನೆಲವೀಡು. ಇಲ್ಲಿ ಪೂಜಿಸಲ್ಪಡುವ ನೂರಾರು ದೈವ ದೇವಸ್ಥಾನಗಳಲ್ಲಿ ಬಹು ಪುರಾತನದಿಂದಲೂ ಉದ್ಭವ ಲಿಂಗವೆಂದು ಪೂಜಿಸಲ್ಪಡುವ ಶಿಶಿಲೇಶ್ವರ ದೇವಸ್ಥಾನವೂ ಒಂದು. ಈ ದೇವಾಲಯವು ಬೆಳಕಿಗೆ ಬಂದದ್ದು ಸುಮಾರು 11ನೇ ಶತಮಾನದಲ್ಲಿ. ಈ ದೇವಾಲಯದಲ್ಲಿಯೇ ಇಂದಿಗೂ ಶ್ರದ್ಧಾಭಕ್ತಿಯಿಂದ ಜನ ನಡೆದುಕೊಳ್ತಾರೆ. ಕಪಿಲಾ ನದಿಯ ದಂಡೆಯ ಮೇಲಿರುವ ಶಿಲಾಮಯ ಶಿಶಿಲೇಶ್ವರ ದೇವಾಲಯದ ಪಕ್ಕದಲ್ಲಿ ನಂದಿಯಿಂದಾಶ್ರಯಿಸಿದ ಮನಮೋಹಕ ಮತ್ಸ್ಯ ತೀರ್ಥವಿದೆ. ಅದುವೇ ಇಂದಿಗೂ ರಹಸ್ಯಗಳನ್ನು ತುಂಬಿ ನಿಂತಿದೆ. ಇದು ಇಲ್ಲಿಯ ದೃಶ್ಯ ವೈಶಿಷ್ಟ್ಯ. Belthangady Taluk ಕೇಂದ್ರದಿಂದ ಶ್ರೀ ಕ್ಷೇತ್ರ Dharmastala ಕ್ಕಾಗಿ 45 ಕಿಲೋಮೀಟರ್ ಮತ್ತು ಉಪ್ಪಿನಂಗಡಿಯಿಂದ ನಲ್ಯಾಡಿ ಕೊಕ್ಕಡ ಮಾರ್ಗವಾಗಿ ಅಷ್ಟೇ ದೂರದಲ್ಲಿದೆ Shishila ಕ್ಷೇತ್ರ. ಉತ್ತರದಲ್ಲಿ Dakshina Kannada ಜಿಲ್ಲೆಯ ಗಡಿ ಮತ್ತು ಸರ್ವೆ ಕಲ್ಲೆಂದು ಕರೆಯಲ್ಪಡುವ ತಲೆಯೆತ್ತಿ ನಿಂತಿರುವ ಅಮೇದಿಕಲ್ಲು, ಪೂರ್ವದಲ್ಲಿ ಎತ್ತಿನ ಭುಜಕಲ್ಲು ಮತ್ತು ಉದಯ ಪರ್ವತ ಶ್ರೇಣಿ, ಪಶ್ಚಿಮಕ್ಕೆ ಶಿಂಗಾಣಿ, ಕಲ್ಬಾರ್ ಬೆಟ್ಟಗಳು, ದಕ್ಷಿಣಕ್ಕೆ ಕುಮಾರ ಪರ್ವತ, ಕೋಟೆ ಬಾಗಿಲು ಗುಡ್ಡಗಳ ಸಾಲು, ಒಟ್ಟಾರೆಯಾಗಿ ಪ್ರಕೃತಿಯೇ ಮೈವೆತ್ತಿ ನಿಂತಹ ಪ್ರದೇಶ Shishila ಕ್ಷೇತ್ರ.
ಇನ್ನು ಇತಿಹಾಸದತ್ತ ಮೆಲುಕು ಹಾಕಿದ್ರೆ Shishila ಕ್ಷೇತ್ರವು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತೆಂಬುದಕ್ಕೆ ಇಲ್ಲಿ ಬಲವಾದ ಸಾಕ್ಷಿಗಳಿವೆ. ಸುಮಾರು 8ನೇ ಶತಮಾನದಲ್ಲಿಯೇ ಈ ಕ್ಷೇತ್ರ ಚಾಲ್ತಿಯಲ್ಲಿತ್ತು ಅನ್ನೋದಕ್ಕೆ ನಾನಾ ಪುರಾವೆಗಳು ಸಿಗ್ತಾವೆ. ಈ ಕ್ಷೇತ್ರ ಮುನ್ನೆಲೆಗೆ ಬಂದದ್ದು ಮಾತ್ರ 11ನೇ ಶತಮಾನದಲ್ಲಿ. ಬಯಲು ಸೀಮೆ ಮತ್ತು ತುಳುನಾಡನ್ನ ಸಂಪರ್ಕಿಸುವ ದಾರಿಯೊಂದು ಇಲ್ಲಿದೆ. ಈ ದಾರಿಯನ್ನ ಅಚ್ಚುಕಟ್ಟಾಗಿ ಕಲ್ಲುಗಳಿಂದ ಅಲ್ಲಲ್ಲಿ ಕಟ್ಟಿರುವುದು ಕಾಣಬಹುದು. ಇದನ್ನ ಪೇರಾಟದ ಸಾದಿ ಎನ್ನುತ್ತಿದ್ರು. ತುಳುನಾಡಿನಿಂದ ಬಯಲು ಸೀಮೆಗೆ, ಅಂತೆಯೇ ಬಯಲು ಸೀಮೆಯಿಂದ ತುಳುನಾಡಿಗೆ ಕುದುರೆ ಅಥವಾ ಎತ್ತುಗಳ ಮೇಲೆ ಸಾಮಾನು, ಜೀವನಾವಶ್ಯಕ ವಸ್ತುಗಳನ್ನು ಸಾಗಿಸುತ್ತಿದ್ರು ಎಂಬುದಕ್ಕೆ ಅಲ್ಲಲ್ಲಿ ಕಾಣುವ ಕೋಟೆಗಳು, ವಿಶ್ರಾಂತಿ ಸ್ಥಳಗಳು, ಸಾಮಾನುಗಳನ್ನು ಏರಿಸಿ ಇಳಿಸುವ ಬಯಲುಗಳು, ಅದಲ್ಲಿಗೆ ಹೊಂದಿಕೊಂಡಿರುವ ಸ್ಥಳನಾಮಗಳು ಸಾಕ್ಷಿಯನ್ನ ಹೇಳ್ತಾವೆ. ಈ ದಾರಿಯ ಮುಂದೆ ಸಾಗಿ ಮೂಡಿಗೆರೆ ತಾಲೂಕಿನ ಬೈರಾಪುರ ಎಂಬಲ್ಲಿ ಭೈರವೇಶ್ವರ ದೇವಾಲಯದ ಸಮೀಪದಿಂದ ಹೋಗುತ್ತಿತ್ತು. ಈಗಲೂ ಶಿಶಿಲದ ಸಮೀಪದ ಕಾಡುಗಳ, ನದಿ ದಂಡೆಗಳ, ವಿಶಾಲ ಬಯಲುಗಳಲ್ಲಿರುವ ದೊಡ್ಡ ದೊಡ್ಡ ಪಂಚಾಂಗಗಳು, ಗದ್ದೆಗಳ ಕುರುಹುಗಳು, ತೆಂಗಿನ ಮರ ಗಾತ್ರದ ವೀಳ್ಯದೆಲೆ ಬಳ್ಳಿಗಳು, ಕಡೆಯುವ ಕಲ್ಲುಗಳು, ನೀರಾವರಿಗಾಗಿ ನಾಲೆಗಳಿರುವ ಕೆರೆಗಳು ಅಚ್ಚರಿ ಹುಟ್ಟಿಸ್ತಾವೆ. ಇಲ್ಲಿಯ ಸುತ್ತಮುತ್ತಲಿನ ಶಿಬರಾಜೆ, ಶಿಬಾಜೆ, ಶಿರಡಿ, ಶಿರಬಾಗಿಲು ಮುಂತಾದ ಊರುಗಳಿಗೆ ಶಿಶಿಲವೇ ಕೇಂದ್ರವಾಗಿದ್ದಿರಬಹುದೆಂದು, ಈ ಪ್ರದೇಶದಲ್ಲಿ ಹಿಂದೆ ಹೇರಳ ಜನಸಂಖ್ಯೆ ಇದ್ದಿರಬಹುದೆಂದು ಇತಿಹಾಸದ ಕುರುಹುಗಳು ಸೋಜಿಗ ಹುಟ್ಟಿಸ್ತಾವೆ. ಪಾವನ ನದಿ ಕಪಿಲೆಯ ದಡದ ಮೇಲೆ ಶಿಶಿಲೇಶ್ವರ ದೇವಸ್ಥಾನವು ಸ್ಥಾಪಿತವಾಗಿದೆ. ಗರ್ಭಗೃಹವು ಸಂಪೂರ್ಣವಾಗಿ ಶಿಲಾಮಯವಾಗಿದ್ದು ಬಾಹ್ಯವಾಗಿ ಜೈನ ಬಸದಿಯನ್ನ ಹೋಲುತ್ತೆ. ಇದರ ಆಯ ಗಜ ಪೃಷ್ಠಾಕಾರದಲ್ಲಿದ್ದು ನವರಂಗ ಮುಖ ಮಂಟಪಗಳಿಂದ ಕೂಡಿದೆ. ದೇವಾಲಯದ ಹಿಂಬದಿಯ ಗೋಡೆಯಲ್ಲಿ ಕುಳಿತುಕೊಂಡಿರುವ ನಗ್ನ ಶಿಲಾಬಾಲಿಕೆ, ಬಿಲ್ಲು ಬಾಣ ಹಿಡಿದ ಯೋಧರು, ಮುಖ ಮಂಟಪದ ಒಳ ಮೇಲ್ಛಾವಣಿಯಲ್ಲಿ ಕೆತ್ತಿರುವ ದಿಕ್ಚಕ್ರಗಳು, ಮದ್ದಳೆ ಬಾರಿಸುತ್ತಾ ನರ್ತಿಸುವ ನರ್ತಕಿ, ಸರ್ಪ ಕೈಯಲ್ಲಿ ಹಿಡಿದು ಹೆದರಿ ಕುಣಿಯುತ್ತಿರುವ ಕೋತಿ, ಮುನಿ, ಕೋಪೋದ್ರಿಕ್ತ ಸಿಂಹ, ಚಿಗುರು ಬಳ್ಳಿ ತಿನ್ನುತ್ತಿರುವ ನವಿಲು ಹಾಗೂ ಇನ್ನೂ ಅನೇಕ ಚಿತ್ರಗಳು ಆಕರ್ಷಕವಾಗಿವೆ. ದೇವಾಲಯದ ಪ್ರಾಂಗಣದಲ್ಲಿ ಮಹಾಗಣಪತಿಯ ದೇವರ ಗುಡಿ ಇದೆ. ದೇವಾಲಯಕ್ಕಿಂತ ಸ್ವಲ್ಪ ದೂರದಲ್ಲಿ ಮಹಾಕಾಳಿ ಗುಡಿ ಇದೆ. ದೇವಾಲಯದ ಆಗ್ನೇಯ ದಿಕ್ಕಿನಲ್ಲಿರುವ ಕುಮಾರಗುಡ್ಡೆಯಲ್ಲಿ ಶಿಶಿಲೇಶ್ವರನ ಮೂಲಸ್ಥಾನವಿದ್ದು, ಮಹಿಷಂ ತಾಯ, ಕುಮಾರ, ಇಷ್ಟದೇವತೆ ಪಂಜುರ್ಲಿ ದೈವಗಳ ಸನ್ನಿಧಿ ಸ್ಥಾನಗಳಿವೆ. ಇದರ ಸ್ವಲ್ಪ ದೂರದಲ್ಲಿಯೇ ಕಾವಿನ ಕಾನನದಲ್ಲಿ ವನದೇವತೆಯ ನಿವಾಸ ಸ್ಥಾನ ಕೋಡಿಪಾದೆ ಎಂಬಲ್ಲಿ ಚಾಮುಂಡಿಯ ಶಿಲಾ ಸಂಕೇತವಿದೆ.
ದೇಗುಲದ ಪೂರ್ವಕ್ಕೆ ಅಂದಾಜು 2 ಕಿಲೋಮೀಟರ್ ದೂರದಲ್ಲಿ ಕೂಡಕಲ್ಲು ಮಜಲಿನ ದುರ್ಗಾ ದೇವಾಲಯವಿದೆ. ಈ Shishila ದೇವಾಲಯವನ್ನ ಜೈನ ಅರಸರು ಕಟ್ಟಿಸಿದ್ರು ಎಂಬ ಪ್ರತೀತಿ ಇದೆ. ಈ Shishila ಕ್ಷೇತ್ರದಲ್ಲಿರೋದು ಉದ್ಭವಲಿಂಗ. ಈ ದೇವಾಲಯದ ಮುಂಭಾಗದಲ್ಲಿ ನಾಗಬನವಿದೆ. ಇನ್ನು ಈ ಆಲಯದ ದಂತಕಥೆಯನ್ನೊಮ್ಮೆ ಗಮನಿಸಿದಾಗ, ಪ್ರಾಚೀನ ಕಾಲದಲ್ಲಿ ಶಿಶಿಲೇಶ್ವರನ ಮೂಲಸ್ಥಾನವಾದ ಕುಮಾರಗುಡ್ಡೆಯಲ್ಲಿ ಕಂದ ಮೂಲಗಳಾದ ನರೆ ಕುರುಡುಗಳನ್ನ ಆಹಾರಕ್ಕಾಗಿ ಅಗೆದು ಸಂಗ್ರಹಿಸುತ್ತಿದ್ದ ಪರಿಶಿಷ್ಟ ಜಾತಿಯ ದೆಸಿಲು ಎಂಬುವಳಿಗೆ ಮೊತ್ತ ಮೊದಲು ಅಲ್ಲಿ ಶಿಶಿಲೇಶ್ವರನ ಲಿಂಗವು ಗೋಚರಿಸುತ್ತೆ. ಆಗ ಆಕೆ ತನ್ನ ಜೊತೆಗಿದ್ದ ಬಂಧು ಕಿಲಮರತ್ತಾಯನಿಗೆ ಈ ವಿಚಾರವನ್ನ ತಿಳಿಸ್ತಾಳೆ. ಇವರಿಬ್ಬರ ಮೂಲಕ ಈ ವಿಚಾರ ಇಡೀ ಊರಿಗೆ ಹಬ್ಬಿತ್ತು. ಹೀಗೆ ಈ ಶಿವಲಿಂಗದ ಇರುವನ್ನ ಮೊತ್ತ ಮೊದಲಿಗೆ ಕಂಡುಹಿಡಿದು ಊರಿಗೆ ತಿಳಿಸಲು ಕಾರಣಲಾದ ಈ ಮಹಿಳೆಯ ಹೆಸರನ್ನೇ ಊರಿನವರು ತಮ್ಮ ಊರಿಗೂ ಕೃತಜ್ಞತಾಪೂರ್ವಕವಾಗಿ ಇಟ್ಟುಕೊಂಡ್ರು. ಹೀಗಾಗಿ ಅತಿ ಪ್ರಾಚೀನ ಕಾಲದಿಂದಲೂ ಈ ಊರಿಗೆ ದೆಸಿಲು ಎಂಬ ಹೆಸರು ರೂಢಿಯಲ್ಲಿದೆ. ದೆಸಿಲು ಮತ್ತು ಕಿಲಮರತ್ತಾಯಿಯವರು ನರೆ ಕುರುಡುಗಳನ್ನು ಅಗೆದಾಗ ಆ ಲಿಂಗಕ್ಕೆ ಕತ್ತಿ ಬರ್ಜಿಗಳು ತಾಗಿ ಒಡಕು ಉಂಟಾಯಿತು. ಇದನ್ನ ಕಂಡ ಅವರು ಮರುಗಿ ಪಶ್ಚಾತ್ತಾಪ ಪಟ್ಟಿದ್ರು. ಆ ಸುಂದರ ಲಿಂಗಕ್ಕೆ ಪೆಟ್ಟಾದುದನ್ನ ಮನಗಂಡು ನೊಂದು ಇವರು ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಬಲ್ಲವರ ಸೂಚನೆಯಂತೆ 10 ದಿನಗಳ ಪರ್ಯಂತ ತಮ್ಮ ಹಣೆಯನ್ನ ಚಚ್ಚಿಕೊಂಡು ಶಿವಲಿಂಗಕ್ಕೆ ರಕ್ತವನ್ನು ಅರ್ಪಿಸುವುದರ ಮೂಲಕ ಪ್ರಾಯಶ್ಚಿತ್ತವಾಗಿ ಸಮಾಧಾನವನ್ನು ಪಟ್ಟುಕೊಂಡ್ರು. ಆನಂತರ ಆ ರಕ್ತ ತರ್ಪಣವು ವಾಡಿಕೆಯಾಗಿ ಅವರ ವಂಶಜರಿಂದ ಪ್ರತಿ ವರ್ಷ ಶಿಶಿಲೇಶ್ವರನ ಜಾತ್ರೆಗೆ ಮೊದಲು ಮೇಘಮಾಸ 22ನೇ ದಿನದಂದು 10 ದಿನಗಳ ಕಾಲ ಈ ವಿಧಿ ವಿಧಾನಗಳು ನಡೆದು ಬಂದಿದೆ. ಶಿವಲಿಂಗವನ್ನ ಲೋಕವರಿಯುವಂತೆ ಮಾಡಿದ ಹಾಗೂ ಲಿಂಗಕ್ಕೆ ತಮ್ಮಿಂದ ಗಾಯವಾದುದರ ಪ್ರಾಯಶ್ಚಿತ್ತವಾಗಿ ತಮ್ಮ ನೆತ್ತರನ್ನ ಪ್ರತಿ ವರ್ಷವೂ ಶಿವನಿಗೆ ದಶ ದಿನಗಳಲ್ಲಿ ಅರ್ಪಿಸುತ್ತಾ ಕೊನೆಗೊಂದು ದಿನ ಕಾಲಧರ್ಮವನ್ನೈದಿದ್ದ ದೇಸಿಲು ಕಿಲಮರ ತಾಯರನ್ನ ಅತಿ ಮಾನುಷರಾಗಿ ಕಂಡ ಊರಿನವರು ಭೂತಕೋಲಗಳ ರೂಪದಲ್ಲಿ ಇವರನ್ನ ಇಂದಿಗೂ ಪೂಜಿಸ್ತಾರೆ.
ವೃಷಭ ಸಂಕ್ರಮಣದ ಮುನ್ನ ದಿನದಂದು 7 ದಿನಗಳ ಕಾಲ ನಂದೀಶನ ಧ್ವಜಾರೋಹಣದಿಂದಾಗಿ ಪ್ರಾರಂಭವಾಗುವ ವರ್ಷಾವಧಿ ಜಾತ್ರೆಯು ಕುರುಂತಾಯನೋ ಎಂದು ಜನಜನಿತವಾಗಿದೆ. ಇದು ತುಳುನಾಡಿನ ದೇವಸ್ಥಾನಗಳ ಜಾತ್ರೆಗಳಲ್ಲಿಯೇ ಕಡೆಯ ಜಾತ್ರೆಯಾಗಿದೆ. ಈ ಜಾತ್ರೆಯಲ್ಲಿ ದರ್ಶನ, ಬಲಿ, ರಥೋತ್ಸವ, ತೆಪ್ಪೋತ್ಸವಗಳ ನಂತರ ಸುಮಾರು 1 ಮೈಲಿ ದೂರದಲ್ಲಿರುವ ಮೀನಗುಂಡಿ ಎಂಬಲ್ಲಿ ಅವಭೃತ ಉತ್ಸವವು ನಡೆಯುತ್ತೆ. ಧ್ವಜಾರೋಹಣದ ಮರುದಿನ ದೇವರ ಮೂಲಸ್ಥಾನವಾದ ಕುಮಾರಗುಡ್ಡೆ ಎಂಬಲ್ಲಿ ಒಂದು ದಿನದ ಜಾತ್ರೆ ಮತ್ತು ಭೂತಗಳ ನೇಮಗಳು ಜರುಗುತ್ತವೆ. ಅದೇ ದಿನ ರಾತ್ರಿ ದೇವಳದ ಬಾಗಿಲಲ್ಲಿ ಮತ್ತು ರಥಬೀದಿಯಲ್ಲಿ ಮರುದಿನ ಬೆಳಗಿನವರೆಗೆ ಹಲವಾರು ದೈವಗಳ ನೇಮಗಳು ನಡೀತಾವೆ. ಮತ್ಸ್ಯ ತೀರ್ಥದ ಪಕ್ಕದಲ್ಲಿರುವ ಕಪಿಲೆ ಕಲ್ಲು, ಹುಲಿಕಲ್ಲುಗಳು ಹಿಂದೆ ದನ ಹುಲಿಗಳಾಗಿದ್ದವೆಂದು, ದನವು ಈ ನದಿಗೆ ಹಾರಿದಾಗ ಹುಲಿಯು ಅದರ ಆಸೆಗೆ ಹಾರಿತೆಂದು, ಆಗ ದೈವದ ಸಂಕಲ್ಪದಂತೆ ಕಲ್ಲುಗಳಾದವು ಎಂಬ ಐತಿಹ್ಯವಿದೆ. ಈ ಶಿವಾಲಯದ ಬದಿಯಿಂದ ಪ್ರವಹಿಸುವ ಕಪಿಲಾ ನದಿಯು ಮೂಡುಗೆರೆ ತಾಲೂಕಿನ ಗುತ್ತಿ ಗ್ರಾಮದ ದೇವರ ಮನೆ ಎಂಬ ಊರಿನ ಸಮೀಪದ ಹುಳ್ಳು ಮಲೆಯಲ್ಲಿ ಉದ್ಭವಿಸಿದೆ. ಗೋಮುಖದ ಶಿಲಾಕೃತಿಯೊಳಗಿಂದ ಈ ನದಿ ಹತ್ತಿ ಹರಿಯುತ್ತಿರುವುದರಿಂದ ಇದಕ್ಕೆ ಕಪಿಲಾ ನದಿ ಎಂಬ ಹೆಸರಾಗಿದೆ. ಶಿಶಿಲೇಶ್ವರ ದೇವಾಲಯದ ಎಡಬದಿಯಲ್ಲಿ ಪ್ರವಹಿಸುತ್ತಿರುವ ಕಪಿಲಾ ನದಿಯಲ್ಲಿ ಪೆರುವೇಲು ಮೀನುಗಳ ಮತ್ಸ್ಯ ತೀರ್ಥವಿದೆ. ಈ ಬೃಹದಾಕಾರದ ಮನಮೋಹಕ ಮತ್ಸ್ಯ ಸಂಕುಲವು ಈ ಭಾಗದ ನೀರನ್ನ ಶುದ್ಧಗೊಳಿಸುವುದರಿಂದ ಇಲ್ಲಿಗೆ ಮತ್ಸ್ಯ ತೀರ್ಥವೆಂಬ ಹೆಸರಾಗಿದೆ. ಈ ಮತ್ಸ್ಯ ತೀರ್ಥವನ್ನೇ ದೇವರಿಗೆ ಅಭಿಷೇಕ ಮಾಡುವುದು ಇಲ್ಲಿಯ ವೈಶಿಷ್ಟ್ಯ. ಇಲ್ಲಿನ ಮೀನುಗಳನ್ನೇ ದೇವರ ಮೀನುಗಳು ಎಂದು ಪೂಜಿಸ್ತಾರೆ. ಈ ಮೀನುಗಳು ಪೊರುವಾಲು ಎಂಬ ಜಾತಿಗೆ ಸೇರಿದವಾಗಿದ್ದು ಮನುಷ್ಯರ ಭಾವನೆಗಳಿಗೆ ಸ್ಪಂದಿಸುವ ಗುಣವನ್ನು ಹೊಂದಿವೆ. ಊರಿನವರು ಹಾಗೂ ಭಕ್ತಾದಿಗಳು ಇಂದಿಗೂ ಪ್ರೀತಿಯಿಂದ ಆ ಮೀನುಗಳಿಗೆ ಮಂಡಕ್ಕಿ ಹಾಕಿ ಅವುಗಳನ್ನ ಭಕ್ತಿಯಿಂದ ನೋಡ್ತಾರೆ. ಲಕ್ಷಾಂತರ ಮೀನುಗಳು ಒಂದೆಡೆ ಸೇರಿದಾಗ ಉಂಟಾಗುವ ಕಂಪನ ಭಕ್ತರ ಮೈ ಮನಸ್ಸನ್ನ ಮುದಗೊಳಿಸುತ್ತೆ. ಇಲ್ಲಿ ನಡೆದ ಮತ್ಸ್ಯ ದುರಂತದಿಂದಾಗಿ ಇಂದಿಗೂ ಈ ಶಿಶಿಲೇಶ್ವರ ದೇವಾಲಯ ಹೆಚ್ಚು ಜನಪ್ರಿಯವಾಗಿದೆ. ಅಲ್ಲದೆ ಅದೆಂಥದ್ದೇ ಹರಕೆ ಕಟ್ಟಿಕೊಂಡರೂ ಕೂಡ ಇಲ್ಲಿ ನೆರವೇರುತ್ತದೆ ಎಂಬ ನಂಬಿಕೆ ಭಕ್ತರದ್ದು. ನಿಜಕ್ಕೂ ಇಂತಹ ಪುಣ್ಯಕ್ಷೇತ್ರಗಳು ಮನುಷ್ಯರಿಗೆ ಧೈರ್ಯ, ಸ್ಥೈರ್ಯ, ಅಭಯ ನೀಡುತ್ತಾ ಒಗ್ಗಟ್ಟಿನಿಂದಿರಲು, ಸ್ನೇಹ ಸೌಹಾರ್ದತೆಯಿಂದ ಬಾಳಲು ನಮ್ಮನ್ನ ಪ್ರೇರೇಪಿಸುವುದಂತೂ ಸುಳ್ಳಲ್ಲ. ಶಿಶಿಲೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care.